ರಾತ್ರಿ ಆ ಟೈಮಲ್ಲಿ ಹತ್ತು ಹನ್ನೊಂದು ಗಂಟೆ ಮೇಲೆ ನಮಗೊಂದು ಕಾಲ್ ಬರುತ್ತೆ ಟೀಮಿಂದ. Rakshith Shetty ಅವರೆಲ್ಲ ಮಾತಾಡ್ತಾರೆ, ಹೇಗೆ ಬಂದು ರಘುವಣ್ಣ ಎಲ್ಲಿದ್ದೀರಿ? ಸೊ ಅಲ್ಲಿ ರಿಷಬ್ ಶೆಟ್ಟರನ್ನು ಕಂಡೆ, Rakshith Shetty ನ ಕಂಡೆ, ಸಿಂಪಲ್ ಸುನಿ ಅವರನ್ನು, ಆಮೇಲೆ ಒಂದಿಷ್ಟು ಟೆಕ್ನಿಕಲ್ ಟೀಮ್ನವರೆಲ್ಲ ಪರಿಚಯ ಆದರು. ಸರ್ ಆ ಸಿನಿಮಾ ನೋಡಿದೆ, ಚೆನ್ನಾಗಿ ಮಾಡಿದ್ರಿ, ಸೇಮ್ ಥರ ಬರುತ್ತೆ ಸರ್, ನಮ್ಮದೊಂದು ಮೂವಿ ಇದೆ, ಒಂದು ದಿವಸ ಬರುತ್ತೆ, ಅದನ್ನು ಮಾಡಿದೆ. ಆಮೇಲೆ ಮತ್ತೊಂದು ಬಂತು, ಅದನ್ನೇ ಹೇಳೋರು, ಇದನ್ನು ನೋಡಿದೆ ಇದನ್ನು ನೋಡಿದೆ, ನಮ್ಮದು ಒಂದಿದೆ, ಒಬ್ಬರು ಉದ್ಧಾರ ಆಗ್ತಾ ಇದ್ದಾರೆ, ನೀವು ನಿಮ್ಮ ಕಷ್ಟದಲ್ಲಿ ನಿಮ್ಮ ಶ್ರಮದಲ್ಲಿ ಯಾರಿಗೂ ತೊಂದರೆ ಕೊಡದೆ ಉದ್ಧಾರ ಆಗ್ತಾ ಇದ್ದೀರಿ, ನಿಮ್ಮ ನೋಡಿದ್ರೆ ನಮಗೊಂಥರ ಬೆಂಕಿ. ಈಗ ಹಿಂದೆ ಎಷ್ಟೇ ಸಿನಿಮಾಗಳನ್ನು ಮಾಡಿದ್ದಿರಲಿ, ಎಷ್ಟೇ ರಂಗಭೂಮಿಯಲ್ಲಿ ನಾಟಕ ಸ್ಟೇಜಲ್ಲಿ ನಾವು ಮಾಡಿದ್ರು ಕೂಡ Kantara ಬಂದ ಮೇಲೆ ನೋಡುವ ರೀತಿ ಬೇರೆ. ಈಗಲೂ ಕೂಡ ಶಾರ್ಟ್ ಮೂವಿಗೂ ಕೂಡ ಕರೆದು ಹೋಗ್ತೇವೆ ನಾವು, ಅದಕ್ಕೆ ಏನಿಲ್ಲ. ಯಾಕಂದರೆ ಕಲೆಯನ್ನು ಮಾರ್ಕೊಳ್ಳೋದಿಲ್ಲ ನಾವಂತ. ಕಲೆ ಅನ್ನೋದು ಗಾಡ್ ಗಿಫ್ಟ್, ಅದನ್ನು ನಾವು ರೇಟು ಇದಕ್ಕಿಷ್ಟು ಇದಕ್ಕಿಷ್ಟು ಅಂತ ಸೇಲ್ ಮಾಡ್ಕೊಳ್ಳಿಕ್ಕಿಲ್ಲ. ಬತ್ತಿ ಇಟ್ಟಿದೆ, ಹಚ್ಚಿದೆ ಬೆಂಕಿ, ಮೂರು ನಿಮಿಷಕ್ಕೆ ಹೊಟ್ಟತ್ತಿಗಂತ ವೆಯ್ಟ್ ಮಾಡೋ ಥರ ಇರಲೇಬಾರ್ದು.
ಪರ್ಮಿಷನ್ ಇಲ್ಲದೆ ಹೋದ್ರೆ ಸರ್ಕಾರ ಬಿಡಬೇಕಲ್ಲ.
ಸಾಮರೆ, ನೀವು ನಿಮ್ಮ ಸರ್ಕಾರ ಬರ್ಲಿಕ್ಕಿಂತ ಮುಂಚೆ ನಾವಿದ್ದದ್ದಿಲ್ಲಿ. ಹಾಗೆ ನೋಡಿದ್ರೆ ನೀವು ನಮ್ಮ ಹತ್ರ ಪರ್ಮಿಷನ್ ತೊಗೊಳ್ಬೇಕು. ತೊಗೊಂಡಿದ್ದೀರಾ? ಹಾಂ, ತೊಗೊಂಡಿದ್ದೀರಾ? ಇಲ್ಲ ಅಲ್ಲ.
ಹಲೋ ಹಲೋ
ಎಕ್ಕತ್ತಿಂಬನೆ ಹ ಮಸ್ಕೀರಿ ಮಾಡೋಕ್ ಬೇರೆ ಸಿಕ್ಲಿಲ್ಲ ಅನ್ನೋ ನಿಂಗೆ?
ಪರ್ಮಿಷನ್ ಇಲ್ಲದೆ ಹೋದ್ರೆ ಸರ್ಕಾರ ಬಿಡಬೇಕಲ್ಲ. ಸಾಮರೆ, ನೀವು ನಿಮ್ಮ ಸರ್ಕಾರ ಬರ್ಲಿಕ್ಕಿಂತ ಮುಂಚೆ ನಾವಿದ್ದದ್ದಿಲ್ಲಿ. ಹಾಗೆ ನೋಡಿದ್ರೆ ನೀವು ನಮ್ಮ ಹತ್ರ ಪರ್ಮಿಷನ್ ತೊಗೊಳ್ಬೇಕು. ತೊಗೊಂಡಿದ್ದೀರಾ? ಹಾಂ, ತೊಗೊಂಡಿದ್ದೀರಾ? ಇಲ್ಲ ಅಲ್ಲ.
ಹಲೋ ಹಲೋ
ಎಕ್ಕತ್ತಿಂಬನೆ ಹ ಮಸ್ಕೀರಿ ಮಾಡೋಕ್ ಬೇರೆ ಸಿಕ್ಲಿಲ್ಲ ಅನ್ನೋ ನಿಂಗೆ? ಮಗನೇ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಸರ್, ಈಗ ನೀವು ಶೆಟ್ಟರ್ ಗ್ಯಾಂಗ್ ಎಲ್ಲ ಸೇರಿದ್ದು ಯಾವಾಗ, ಹೆಂಗೆ ನಿಮಗೆ Rakshith Shetty ಅವರು ರಿಷಬ್ ಶೆಟ್ಟಿ ಅವರೆಲ್ಲ ಪರಿಚಯ ಆಗಿದ್ದು?
ಶೆಟ್ರ್ ಗ್ಯಾಂಗ್ ಅಂದರೆ ಸುಮಾರು ವರ್ಷಗಳ ಹಿಂದೆ, ಬಹುಶಃ ಉಳಿದವರು ಕಂಡಂತೆ ಅಥವಾ ಸಿಂಪಲ್ಗೊಂದು ಲವ್ ಸ್ಟೋರಿ, ಇದೆರಡು ಸಿನಿಮಾ ಅದಕ್ಕಿಂತ ಮುಂಚೆ Rakshith ಶೆಟ್ಟರು, ರಿಷಬ್ ಶೆಟ್ಟರು, ಆಮೇಲೆ ನಮ್ಮ ಸಿಂಪಲ್ ಸುನೀಲ್ ಸರ್, ಇವರೆಲ್ಲ ಒಟ್ಟಿಗೆ ಒಂದು ಶಾರ್ಟ್ ಮೂವಿ ಉಡುಪಿಯಲ್ಲಿ ಶಾರ್ಟ್ ಮೂವಿ ಮಾಡ್ತಿದ್ರು. ಮಾಡುವಾಗ ರಾತ್ರಿ ಆ ಟೈಮಲ್ಲಿ ಹತ್ತು ಹನ್ನೊಂದು ಗಂಟೆ ಮೇಲೆ ನಮಗೊಂದು ಕಾಲ್ ಬರುತ್ತೆ ಟೀಮಿಂದ. Rakshith Shetty ಅವರೆಲ್ಲ ಮಾತಾಡ್ತಾರೆ, ಹೇಗೆ ಬಂದು ರಘುವಣ್ಣ ಎಲ್ಲಿದ್ದೀರಿ, ರಘು ಪಾಂಡೆ. ನಂಗಂದರೆ Rakshith Shetty ಗೊತ್ತು, ಡೈರೆಕ್ಟ್ ಮಾತಾಡಿದ್ದಿಲ್ಲ ಅವ್ರ ಹತ್ರ. ನನಗೆ ಶಾಕ್ ಆಯಿತು, ನಿದ್ದೆಯಲ್ಲಿದ್ದೆ ಆ್ಯಕ್ಚುಲಿ ನಾನು. ಕಡೆಗೆ ಹೌದಾ ಅಂತ ಹೀಗೀಗೆ ಒಂದು ಶಾರ್ಟ್ ಮೂವಿ ಮಾಡ್ತಾಯಿತ್ತು, ಹೀಗೆ ನಿಮ್ಮ ಬಾ ಫ್ರೆಂಡು ಭಾಸ್ಕರ್ ಮಣಿಪಾಲ ಅಂತಿದ್ರು, ಅವರೆಲ್ಲ ನಂಬರ್ ಕೊಟ್ಟರು, ಅವರು ಎಲ್ಲ ಆ್ಯಕ್ಚುಲಿ ಇದ್ದಾರೆ ಇದರಲ್ಲಿ, ಬರ್ಬೋದು, ಒಬ್ಬರು ಆರ್ಟಿಸ್ಟ್ ನಮಗೆ ಮಿಸ್ ಆದರು, ಬರ್ಬೋದಾ ರಾತ್ರಿ ಅಂದರು. ಓಕೆ, ಕೃಷ್ಣ ಮಠದ ಹತ್ರ ಸರೌಂಡಿಂಗ್ ಬನ್ನಿ ಅಂದರು. ಆಮೇಲೆ ನಾನು ಟಕ್ಕಂತ ಮುಖ ಎಲ್ಲ ತೊಳ್ಕೊಂಡು ಹನ್ನೊಂದು ಗಂಟೆ ರಾತ್ರಿ ಹೊರಟೆ. ಆ ಟೈಮಲ್ಲಿ ರೋಡ್ ಹೆಂಗಿತ್ತು ಅಂದರೆ Kundapura ಟು ಉಡುಪಿ ಅಂತೂ ಪಕ್ಕ ಹೋಯ್ತು, ಡಬಲ್ ರೋಡ್ ಇಲ್ಲ, ಸಿಂಗಲ್ ರೋಡು, ಎಲ್ಲ ಕಲ್ಲುಗಳು, ಹೊಂಡ ದಿಂಡಿ ಎಲ್ಲ ಮುಗಿಸ್ಕೊಂಡು ಹೋದೆ ನಾನು. ಹೋದಾಗ ಅವರಿಗೆ ಅದೇ ಒಂದು ಖುಷಿಯಾಗಿದ್ದು, ಒಬ್ಬ ಆರ್ಟಿಸ್ಟ್ ರಾತ್ರಿ ಹನ್ನೊಂದು ಗಂಟೆ ಕರೆದ್ರು ಬಂದ್ರಲ್ಲ ಅನ್ನೋದೊಂದು ಯಾವತ್ತು ಸುಮಾರು ಸಾರಿ ಅವರು ಈ ಲೋಕಲ್ ಚಾನಲ್ಗಳಲ್ಲೆಲ್ಲ ಹೇಳಿದ್ರು ಅವರು, Rakshith ಶೆಟ್ಟರು. ಸೊ ಅಲ್ಲಿ ರಿಷಬ್ ಶೆಟ್ಟರನ್ನು ಕಂಡೆ, Rakshith ಶೆಟ್ಟರನ್ನು ಕಂಡೆ, ಸಿಂಪಲ್ ಸುನಿ ಅವರನ್ನು, ಆಮೇಲೆ ಒಂದಿಷ್ಟು ಟೆಕ್ನಿಕಲ್ ಟೀಮ್ನವರೆಲ್ಲ ಪರಿಚಯ ಆದರು. ಸೊ ನಮ್ಮ ನೈಟೆಲ್ಲ ಶೂಟ್ ಇತ್ತು, ನೈಟೆಲ್ಲ ಶೂಟ್ ಮಾಡಿ ಮತ್ತೆ ಬೆಳಿಗ್ಗೆ ಬಂದೆ, ಮತ್ತು ಡಬ್ಬಿಂಗ್ ಅಂತ ಸರಿ ಕರ್ಸ್ಕೊಂಡ್ರು. ಅಲ್ಲಿಂದ ಅವರು ಹೇಳಿದ್ರು, ನಮ್ಮದು ನೆಕ್ಸ್ಟ್ ಸಿನಿಮಾ ಆಗುತ್ತೆ ರಘುವಣ್ಣ. ನೆಕ್ಸ್ಟ್ ಸಿನಿಮಾ ಆಗೋದು ಆಲ್ರೆಡಿ ಸ್ಟಾರ್ ಕಾಸ್ಟೆಲ್ಲ ಆಗಿದೆ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ. ಅದು ಮುಗ್ದ ಮೇಲೆ ನಾನೇ ಒಂದು ಸಿನಿಮಾ ಮಾಡ್ತೇನೆ, ಉಳಿದವರು ಕಂಡಂತೆ. ಅದರೆಲ್ಲ ನಿಮ್ಮ ಪಕ್ಕ ನಂಗೆ ಬೇಕು, ಈ ಕಡೆನೇ ಶೂಟಿಂಗ್ ಆಗೋದು, ಒಂದಿಷ್ಟು ಆರ್ಟಿಸ್ಟ್ಗಳು ಬೇಕು, ನಾನು ಮತ್ತೆ ಕಾಂಟ್ಯಾಕ್ಟ್ ಹತ್ರ ಅಂತ ಹೇಳಿದರು. ಸೊ ಅದೇ ಥರ ಇದು ಮುಗ್ದಾದ ಮೇಲೆ ನನ್ನನ್ನು ಕಾಂಟ್ಯಾಕ್ಟ್ ಆದರು. ಹೀಗೀಗೆ ಶೂಟಿಂಗು, ಸಿನಿಮಾ, ಅದು ಇದು, ನಮ್ಮೊಂದು ರೋಲು. ಆಮೇಲೆ ಅಚ್ಯುತ್ ಅಣ್ಣ ಮಾಡಿದ್ರು ಅದರಲ್ಲಿ, ಅಚ್ಯುತ್ ಕುಮಾರ್ ಅವರಿಗೆ Kundapura ಕನ್ನಡದ ಡೈಲಾಗನ್ನು ನನ್ನ ನಾನೇ ಯಾವ ಫ್ಲೋಲ್ಲಿ ಬರುತ್ತಂತ ಅವರಿಗೆ ಮೇಲ್ ಮಾಡಿದ್ದೆ ನನ್ನ ವಾಯ್ಸನ್ನೇ, ಅವರ ಇಡೀ Kundapura ಕನ್ನಡದ ಡೈಲಾಗನ್ನು. ಸೊ ಇದೆಲ್ಲ ಒಂದು ಒಳ್ಳೆ ಮೆಮೊರಿ. ತಾರಾ ಮೇಡಮಲ್ಲೇ ಸಿಕ್ಕಿದ್ರು, ಆಮೇಲೆ ಅಚ್ಯುತಣ್ಣ, ಆಮೇಲೆ ಕಿಶೋರ್ ಸರ್, ಎಲ್ಲ ದೊಡ್ಡ ಒಂದು ತಾರಾ ಬಳಗದ ಜೊತೆ ನಾವು ಕೂಡ ಇದ್ದಿದ್ದು ಒಂದು ಖುಷಿ ಮತ್ತು ಎವರ್ ಗ್ರೀನ್ ಮೆಮೊರಿ ಅವೆಲ್ಲ. ಅದರಿಂದ ಅಲ್ಲಿಂದ ಸ್ಟಾರ್ಟು.
ಕಿರಿಕ್ ಪಾರ್ಟಿ ಎಲ್ಲ ಹೆಂಗೆ ನಿಮ್ಗೆ ಅವಕಾಶ ಸಿಕ್ಕಿದ್ದು? ಅದೇ ಬೇಸ್ ಮೇಲ ಅಥವಾ?
ಅದೇ ಬೇಸ್, ಅದೇ ಬೇಸ್.
ಹಾಂ ಹಾಂ ಹಾಂ
ಅಂದರೆ ತಂಡ ಅಂತಿದ್ದಾಗ
ಹಿಂಗೊಂದು ಪಾತ್ರ ಇದ್ದಾಗ ಹಾಂ ಇದು Raghu Pandeshwar ಸೂಟೇಬಲ್ಲು, ಕರ್ಸೋಣ ಆ ಥರ.
ಇದು ಅವ್ರು ಮಾಡ್ತಾರೆ ಅಂತ ಮಾಡಿಸ್ಬೇಕು ಅವ್ರ ಹತ್ರ ಅನ್ನೋ ಒಂದು ಮನೋಭಾವ ಅವರಿಗೆ.
ಹಾಂ ಹಾಂ Kantara ನು ಹಾಗೆ ಆಗಿದ್ದ?
Kantara ನು ಹಾಗೆ, ಆಮೇಲೆ ರಿಕ್ಕಿ, ಅವನೇ ಶ್ರೀಮನ್ನಾರಾಯಣ, ಒಂದು ಎಲ್ಲ ಸಿನಿಮಾದಿದ್ದಾಗ ಒಂದು ರೋಲು
ಹಾಂ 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 ಹ್ಞೂ ಹ್ಞೂ ಈಗ ನಾರ್ಮಲಿ ಯಾವ ಥರದ ಪಾತ್ರಗಳು ಬರೋದು ನಿಮ್ಗೆ ಹುಡ್ಕೊಂಡು?
ಹೀಗೆ
ಪೊಲೀಸ್ ಪಾತ್ರಗಳ ಅಥವಾ ಕಾಮಿಡಿ ಇರುತ್ತಾ, ಹೆಂಗೆ ಅದು?
ಕಾಮಿಡಿ ಇರುತ್ತೆ.
ಹಾಂ
ಆಮೇಲೆ ಇತ್ತೀಚೆಗೆ ಪೊಲೀಸ್ ಪಾತ್ರಗಳು ಒಂದಿಷ್ಟು ಕಂಟಿನ್ಯೂ ಆಗಿ ಬಂತು ಇತ್ತೀಚೆಗೆ ಪೊಲೀಸ್ ಪಾತ್ರಗಳು. ಕಡೆಗೆ ಅದೇ ಕೆಲವು ಸಾರಿ ಸಿನಿಮಾ ಅಂತ ಬಂದಾಗ ನನ್ನ ಒಂದು ಅನಿಸಿಕೆ, ಒಬ್ಬ ಆರ್ಟಿಸ್ಟ್ ಯಾವರೇ ಕಲಾವಿದರಾದರೂ ಅವರಲ್ಲಿ ಬೇರೆ ಥರದ ಒಂದು ಆ್ಯಕ್ಟಿಂಗ್ ಮಾಡಿಸುವ ಪ್ರಯತ್ನ ಮಾಡುವವರು ತುಂಬ ಕಮ್ಮಿ. ಈ ಫ್ಲೇವರ್ ಹಾಂ ಇದು ಮಾಡ್ತಾರೆ, ಅದರಲ್ಲೂ ಅದೇ ಆ ಥರ ಮಾಡಿದಾಗ ನನಗೆ ಒಂದು ಮಂಗಳೂರಿದು ಮಂಗಳೂರು ಸ್ಲ್ಯಾಂಗ್ ಮಾತಿನ ಸಿನಿಮಾ ಒಂದು ಎರಡು ದಿವಸಕ್ಕೆ ಮೂರ್ನಾಲ್ಕು ಸಿನಿಮಾದವ್ರು ಕರೆದ್ರು, ಒಂದರಲ್ಲಿ ಮಾಡಿದೆ.
ಅದೇ ಬೇಸ್ ಇರುತ್ತೆ.
ಆಮೇಲೆ ನೆಕ್ಸ್ಟ್ ಕಾಲ್ ಬಂದಿದ್ದು, ಸರ್ ಆ ಸಿನಿಮಾ ನೋಡಿದೆ, ಚೆನ್ನಾಗಿ ಮಾಡಿದ್ರಿ, ಸೇಮ್ ಥರ ಬರುತ್ತೆ ಸರ್, ನಮ್ಮದೊಂದು ಮೂವಿ ಇದೆ, ಒಂದು ದಿವಸ ಬರುತ್ತೆ, ಅದನ್ನು ಮಾಡಿದೆ. ಆಮೇಲೆ ಮತ್ತೊಂದು ಬಂತು, ಅದನ್ನೇ ಹೇಳೋರು ಅವರು, ಇದನ್ನು ನೋಡಿದೆ ಇದನ್ನು ನೋಡಿದೆ, ನಮ್ಮದು ಒಂದಿದೆ. ಆಗ ಎಣಿಸ್ತು ಎಲ್ಲ ಇದಕ್ಕೆ ಕರೀತಾರಲ್ಲ.
ಅಂದರೆ ಅಲ್ಲಿಗೆ ಅದಕ್ಕೆ ಫಿಕ್ಸ್ ಆಗಿ ಬಿಡ್ತೇವೆ ನಾವು. ಅದು ಕೂಡ ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗ್ತಾ ಹೋಗುತ್ತೆ. ಹಾಂ, ಆಮೇಲೆ ಕೆಲವೊಂದು ಒಂದೆರಡನ್ನೆಲ್ಲ ಅವಾಯ್ಡ್ ಮಾಡ್ಕೊಂಡು ಹೇಳಿದೆ, ಸರ್ ಸ್ವಲ್ಪ ಚೇಂಜ್ ಮಾಡಿ, ಅಂದರೆ ಬೇಜಾರು ಮಾಡಬೇಡಿ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಏನು ಕೊಂಬು ಬಂದಿದೆ ಅಂತ ಅನ್ಸ್ಕೋಬೇಡಿ, ಮತ್ತೇನಲ್ಲ, ಈಗ ತಾನೇ ಮೊಟ್ಟೆಯನ್ನು ಒಡೆದು ಹೊರಗೆ ಬಂದಿದ್ದೇನೆ, ದಯವಿಟ್ಟು ಪುನಃ ಮೊಟ್ಟೆ ಒಳಗೆ ಹಾಕಿ ಪುನಃ ಪ್ಯಾಕ್ ಮಾಡಿ ಮೊಟ್ಟೆ ಒಳಗೆ ಸೇರಿಸಬೇಡಿ ಅಂತ ಅರ್ಥ ಮಾಡಿಕೊಂಡು ಆಮೇಲೆ ಬೇರೆ ಪಾತ್ರಗಳನ್ನೆಲ್ಲ ಕೊಟ್ಟವರು ಇದ್ದಾರೆ. ಈ ಥರ ಅಂದರೆ ಎಲ್ಲೋ ನಾವು ಜಾಗೃತರಾಗಬೇಕಾಗ್ತದೆ ಕೆಲವು ಸಾರಿ, ಕೆಲವು ಸಾರಿ ಇಲ್ಲಾಂದರೆ ಮಾಡ್ಕೋತಾರೆ. ಅಂದರೆ ನಮಗೆ ಮತ್ತು ಫ್ಯೂಚರಲ್ಲಿ ಕೂಡ ಅಷ್ಟೇ ಇರುತ್ತೆ. ನಾವು ನಾಟಕದಲ್ಲೆಲ್ಲ ಎಕ್ಸಾಂಪಲ್ ಹೇಳ್ಕಂದ್ರೆ ಇಡೀ ನಾಟಕದಲ್ಲೇ ನಾವೇ, ಇಡೀ ನಾಟಕದಲ್ಲಿ ಮೇಜರ್ ಸೀನ್ಗಳಲ್ಲಿ ನಾವು ಜಾಸ್ತಿ ಸ್ಕ್ರೀನ್ ಸ್ಟೇಜಲ್ಲಿ ಪ್ಲೇಸ್ ಇರೋದೇ ನಮಗೆ, ನಮ್ಮ ಪಾತ್ರಗಳಿಗೆ ನಾವು ಆ ಥರ ಮಾಡ್ಕೊಂಡು ಬಂದವರು. ಮೆಮೊರಿ ಪವರ್ ಆಗ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, ಆ್ಯಕ್ಟಿಂಗ್ ಆಗ್ಬೋದು, ಜನರು ರಂಜಿಸೋದು ಕೂಡ, ಕ್ಲಾಪ್ಸ್ ಹೊಡೆಯೋದು ಕೂಡ ನಮ್ಮ ಪಾತ್ರಕ್ಕೆ ಅನ್ನೋದು ಕೂಡ ನಮಗೆ ಮನದಟ್ಟ ಆದ ಮೇಲೆ ನಾವು ಒಂದೇ ತಿಳ್ಕೊಳ್ಳೋದು, ಸರ್ ನಾವು ನಾಟಕಗಳಲ್ಲೆಲ್ಲ ಒಂದೊಂದು ಮೂರು ಬಿರಿಯಾನಿ ತಂದ ಜೀವದ ಥರ ನಾವು, ನೀವು ಇಲ್ಲಿ ಸಣ್ಣ ಕಪ್ಪಲ್ಲಿ ರೈಸ್ ಕೊಟ್ಟಂಗೆ ಆಗುತ್ತೆ, ನಾವು ಸ್ವಲ್ಪ ದೊಡ್ಡದು ಕೊಡಿ ಅಂತ. ಹೌದು. ಮತ್ತೆ ಹೋಗ್ತಾ ಹೋಗ್ತಾ ಒಂದೊಂದು ಅಭಿ ಅನುಭವ ಆಗಿದೆ. ಅಂದರೆ ಸಿನಿಮಾದಲ್ಲೆಲ್ಲ ಕೆಲವರು ಸೀನಿಯರ್ಸ್ ಎಲ್ಲ ಹೇಳಿದರು, ಒಂದೇ ನಿಮಗೆ ಅಲ್ಲಿ ಪೇಮೆಂಟ್ ಒಳ್ಳೇದಿರಬೇಕು, ಒಂದೇ ಕ್ಯಾರೆಕ್ಟ್ರಿಗೆ ಪ್ಲೇಸ್ಮೆಂಟ್ ಒಳ್ಳೇದಿರಬೇಕು,
ಪೇಮೆಂಟ್ ಪ್ಲೇಸ್ಮೆಂಟ್ ಎರಡು ಇಂಪಾರ್ಟೆಂಟ್.
ಎರಡು ಇಂಪಾರ್ಟೆಂಟು. ಒಂದೇ ಪೇಮೆಂಟ್ ಕಮ್ಮಿ ಇದೆಯಾ, ಕ್ಯಾರೆಕ್ಟರ್ ಪ್ಲೇಸ್ಮೆಂಟ್ ತುಂಬ ಇದೆಯಾ, ಚೆನ್ನಾಗಿರೋ ರೋಲಾ, ಓಕೆ, ಇವೆಲ್ಲ ಸ್ವಲ್ಪ ಮಾ ಅದೆಲ್ಲ ಮತ್ತೆ ಹೋಗ್ತಾ ಹೋಗ್ತಾ ಗೊತ್ತಾಗಿರೋ ವಿಷಯ. ಸ್ವಲ್ಪ ಸೀನಿಯರ್ಸ್ಗಳೆಲ್ಲ ನಮ್ಗೆ ಹೇಳಿದ ಮೇಲೆ ಜಾಸ್ತಿ ಕಾಮಕ್ಕೆ ಸಿಕ್ಕುವುದೇನೋ Kantara ಆದಮೇಲೆ ಒಂದಿಷ್ಟು ಸಿನಿಮಾಗಳು, ಒಂದಿಷ್ಟು ಸೀರಿಯಲ್ಗಳು ಈ ಭಾಗದಲ್ಲಿ ಆಗ್ತಾಯಿತ್ತು Kantara ಆದಮೇಲೆ. ಅದೊಂದು ಇದು ಭಾವನೆ ಇರ್ಬೋದು, ಏನೋ ಒಂಥರ ಗೆಲುವು ಸಿಗ್ಬೋದು ನಮಗೆ, ಅಥವಾ ಏನೋ ಅದು ಏನೋ ತಪ್ಪಲ್ಲ. ಬಟ್ ಮತ್ತೊಂದು ಏನಾಗಿದೆ ಅಂದರೆ ಇಲ್ಲಿನ ಕೆಲವು ಲೊಕೇಶನ್ಸ್ಗಳು ಏನು ಚಾರ್ಜ್ ಮಾಡೋದಿಲ್ಲ ಕೆಲವರು ಇಲ್ಲಿ ಈಗ ಸದ್ಯದ ಸ್ಥಿತಿ. ಅಯ್ಯೋ ನಮ್ಮಲ್ಲೇ ಶೂಟ್ ಮಾಡ್ತೇವೆ, ಬನ್ನಿ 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 ಮಾಡಿ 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 ಓಕೆ ಮಾಡಿ ಮಾಡಿ ಅಂತಾರೆ. ಕಡೆ ಎಷ್ಟು ಜನ ಇದ್ದರೆ ನೀವು ಅಂತ ಕೆಲವರು ಊಟ ತಿಂಡಿ ಕೊಡೋರು ಇರ್ತಾರೆ, ಎಲ್ಲರೂ ಅಲ್ಲ ಕೆಲವರು. ಮತ್ತು ಆತ್ಮೀಯತೆ, ನಿಮ್ಗೆ ಏನು ಪ್ರಾಪರ್ಟಿ ಬೇಕಾ, ಸೈಕಲ್ ಬೇಕಾ, ಬೈಕ್ ಬೇಕಾ, ಟೇಬಲ್ ಬೇಕಾ, ಲೋಟ ಬೇಕಾ, ಚೆಂಬು ಬೇಕಾ, ಜರಿಗೆ ಬೇಕಾ, ಯಾವ್ದು ಬೇಕು ಎಲ್ಲ ತಗೊಳ್ಳಿ. ಹಾಂ ಆಯಿತು. ಟೀಮ್ನವ್ರ ಜೊತೆ ಟೀಮ್ನವರೊಬ್ಬರಾಗಿ ಒದ್ದಾಡ್ತಾರೆ ಇಲ್ಲಿನವರು, ಕಮರ್ಷಿಯಲ್ ಮೈಂಡ್ ಅವರಲ್ಲಿಲ್ಲ. ಬಟ್ ಕೆಲವರಿಗೆಲ್ಲ ಈಗ ಇಲ್ಲಿ ಬಂದಿದೆ ಸಿನಿಮಾ ಶೂಟಿಂಗ್ ಅಂದರೆ ಸ್ವಲ್ಪ ದುಡ್ಡು ತಗೊಂಡ್ಕೆ ನಾವು, ಅದು ಬಂದಿದೆ ಗೊತ್ತು. ಕೆಲವರು ಇಲ್ಲ, ಓಕೆ ಮಾಡ್ಕೊಳ್ಳಿ ಹೀಗಿದೆ, ಅವ್ರಿಗೆ ನೋಡೋದು ಖುಷಿ. ಅಂದರೆ ಅದರಲ್ಲಿ ಕಲೆಯನ್ನು ಪ್ರೋತ್ಸಾಹಿಸುವ ಗುಣವೂ ಇರ್ಬೋದು, ಯಾವುದೋ ಸಿನಿಮಾದವ್ರು ಮಾಡ್ತಾ ಇದ್ದಾರೆ. ಮತ್ತು ಅವರು ಕೂಡ ಯಾರು ಕೊಡ್ತಾರೆ ಈ ಥರ ಲೊಕೇಶನ್ನು, ಅವರು ಕೂಡ ಈ ಟಿ ವಿ ನೋಡೋದು, ಸಿನಿಮಾ ನೋಡೋದು, ಅದನ್ನು ಪ್ರೀತಿಸುವವರು, ಕಲೆಯನ್ನು ಪ್ರೀತಿಸುವವರು, ಅವರಲ್ಲಿ ಮಾತ್ರ ಸಾಧ್ಯ ಇರುತ್ತೆ. ಇಲ್ಲಾಂದರೆ ಇಲ್ಲ ಇಲ್ಲ ಸಾರಿ ಕೊಡೋದಿಲ್ಲ, ಎಷ್ಟು ದಮ್ಮ ಹಾಕಿದ್ರು ಇದೇ ಬೇಕು ಸರ್, ಔಟ್ಸೈಡಿಂದ ಶೂಟ್ ಮಾಡ್ಕೊಳ್ತೇವೆ, ಒಳಗೆ ಬೇಡ, ಇಂಟೀರಿಯರ್ ಬೇಡ, ಜಸ್ಟ್ ಇಲ್ಲ ಇಲ್ಲ ಆಗೋದಿಲ್ಲ ಹೋಗಿ ಅಂತಾರೆ. ಆ ಥರದ್ದು ಇದೆ. ಬಟ್ ಅದೊಂದು ಇರ್ಬೋದು, ಗೆಲುವು ಆದ ಕೆಲವೊಂದು ಸಿನಿಮಾಗಳು ಅದರ ಒಂದು ಹಿನ್ನೆಲೆ ಇಟ್ಕೊಂಡು ಆ ಮೈಂಡ್ಸೆಟ್ಟಲ್ಲಿ ಈ ಏರಿಯಾದಲ್ಲೆಲ್ಲ ಶೂಟು ಮಾಡಿರ್ಬೋದು, ಮಾಡ್ತಾ ಇರ್ಬೋದು.
ಎಲ್ಲೋ ಒಂದು ಕಡೆ ನೋವಾಗೋದು, ಜನ ನಿಮ್ಮನ್ನ ಅಲ್ಲಗಳೆಯೋದು, ಹೀನಾಯವಾಗಿ ನೋಡೋದು, ಇಂಥದ್ದು ನಡೆದಿರ್ ನಡೆದಿರುತ್ತೆ. ಸೊ ಅಂಥದ್ದೇನಾದ್ರೂ ನಿಮ್ಮ ಲೈಫಲ್ಲೂ ಆಗಿರುತ್ತಾ ಸರ್? ಆ ಥರ ಆಗಿದೆಯಾ?
ನೇರವಾಗಿ ಹೇಳ್ದಿದ್ರು ಕೂಡ ಕೆಲವರ ಬಿಹೇವಿಯರು, ಕೆಲವರು ನೋಡೋ ದೃಷ್ಟಿ ಅದರಲ್ಲೇ ಗೊತ್ತಾಗುತ್ತಲ್ಲ. ಈಗ ಏನೋ ಮಡಿಕೆಯಲ್ಲಿ ಬೆಂದ ಅನ್ನ ಬೆಂದಿದೆ ನೋಡೋದಕ್ಕೆ ಒಂದು ತೆಗೆದು ನೋಡಿದರೆ ಸಾಕು, ಇಡೀ ಅನ್ನ ಸಪ್ರೇಟ್ ಸಪ್ರೇಟ್ ತೆಗೆದು ಬೆಂದಿದೆ ಇದು ಬೇಡ. ಆದ್ದರಿಂದ ಒಂದಿಷ್ಟು ಜನ, ಒಂದು ಸಮಾಜ, ಅಕ್ಕಪಕ್ಕ ಒಂದು ಗುಂಪು ಅಂತ ಇದ್ದಾಗ ನಮ್ಮ ನೋಡಿದವರು ಕೆಲವರು ಅಪ್ರಿಷಿಯೇಟ್ ಮಾಡೋರು ಇರ್ತಾರೆ, ಏಯ್ ಓಕೆ ಖುಷಿ ಆಯ್ತು ಅಂತ. ಕೆಲವರು ರಿಯಾಕ್ಷನ್ ಹಂಗಿರುತ್ತೆ, ಓ ಅಡಿಲ್ಲ ಮಾರ್ರೆ, ತೊಳಿ ಗೊತ್ತಾಗತ್ತೆ ನಮ್ಗೆ ಎಷ್ಟು ಬೆಂಕಿ ಇದೆ ಅಂತ. ಬಟ್ ಅವ್ರ ಹತ್ರ ನಾವು ಸಾಲ ಮಾಡಿರೋದಿಲ್ಲ, ಸಾಲ ಸೂಲ ಇಲ್ಲ, ಬಟ್ ಏನಿಲ್ಲ. ಕೆಲವರು ಉನ್ನತಿಯನ್ನು ಸಹಿಸದೇ ಇರುವವರು, ಉನ್ನತಿ ಏನಂದರೆ ಒಬ್ಬರು ಉದ್ಧಾರ ಆಗ್ತಾ ಇದ್ದಾರೆ, ನೀವು ನಿಮ್ಮ ಕಷ್ಟದಲ್ಲಿ ನಿಮ್ಮ ಶ್ರಮದಲ್ಲಿ ಯಾರಿಗೂ ತೊಂದರೆ ಕೊಡದೆ ಉದ್ಧಾರ ಆಗ್ತಾ ಇದ್ದೀರಿ, ನಿಮ್ಮ ನೋಡಿದ್ರೆ ನಮಗೊಂಥರ ಬೆಂಕಿ, ಒಬ್ಬ ಭಯಂಕರ ಮಾರ್ರೆ, ಅದು ಮಾಡ್ದ ಮಾರ್ರೆ, ಇದು ಮಾಡ್ದ ಮಾರ್ರೆ, ಈಗಂತ. ಅದಕ್ಕೆ ಹೇಳೋದು, ನಾನು ಈಚೆ ಅಂಗಡಿ ಇಟ್ಕೊಂಡು ನಿಮ್ಮ ಅಂಗಡಿ ಆಚೆ, ನಿಮ್ಮ ಅಂಗಡಿಯಲ್ಲಿ ಒಳ್ಳೆ ವ್ಯಾಪಾರ ಆಗ್ತಾಯಿದೆ, ನಾ ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಅಂಗಡಿ ಕಡ ನೋಡ್ತಾ ಇದ್ರೆ, ಏ ಒಳ್ಳೆ ವ್ಯಾಪಾರ ಇತ್ತು, ಏನು ವ್ಯಾಪಾರ ಮಾರ, ಎಷ್ಟು ಸಂಪಾದನೆ ಮಾಡ್ತಾವ್ರ ಅಂತ ಇದ್ದರೆ, ನನ್ನ ಅಂಗಡಿಯಲ್ಲಿ ನೇತು ಹಾಕಿದ ಬಾಳೆ ಕೊನೆಯನ್ನು ಹಾಕಿ ತಿಂತಾ ಇರುತ್ತೆ. ಇದು ಖಂಡಿತ ಮಾಡೋದಾಗ ಅವ್ರು ಮಾಡಿದ ಅದು ಅಣ್ಣವರು ಯಾವತ್ತೂ ಅವ್ರದ್ದು ಅವ್ರು ಕೆಲವರು ಮಾತು ಅಣ್ಣ ಯೋಗಿ ಪಡೆದು ಯೋಗಿಗೆ ಜೋಗಿ ಪಡೆದು ಜೋಗಿಗೆ ಅಂತ ಸುಮಾರು ಹೇಳೋರು ಅವ್ರು ಯಾವತ್ತು ಅಣ್ಣವ್ರು ಕೆಲವು ಸಿನಿಮಾದಲ್ಲಿ ಹೇಳ್ತಾರೆ. ಅದೆಲ್ಲ ಯಾವತ್ತೂ ನೆನಪಾಗೋದು. ಸುಮ್ಮನೆ ಸುಮ್ಮನೆ ಅವು ಸುಮ್ಮನೆ ಏನೂ ಇಲ್ಲ, ಅದರಿಂದ ಏನೂ ಲಾಭ ಇಲ್ಲ, ಲಾಭ ಖಂಡಿತ ಇಲ್ಲ. ಅದರಿಂದ ಒಂದಿಷ್ಟು ಕಾಯಿಲೆ ಬರ್ಬೋದು, ಮಾನಸಿಕವಾದ ಕಾಯಿಲೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಮನುಷ್ಯರನ್ನ ಪ್ರೀತಿಸಿ ನೀವು ಅಂತ. ನಿಮಗೆ ಕಾಯಿಲೆ ಬೇಡವಾ, ನಿಮ್ಮ ಮುಖ ಪ್ರಸನ್ನವಾಗಿರಬೇಕಾ, ಇನ್ನೊಬ್ಬ ಮನುಷ್ಯನ, ಅಕ್ಕಪಕ್ಕದವ್ರನ್ನ, ರಿಲೇಷನ್ನ, ಫ್ರೆಂಡ್ಸ್ಗಳನ್ನು ಪ್ರೀತಿಯಿಂದ ಕಾಣಿ, ಪ್ರೀತಿಯಿಂದ ಇರಿ. ನಿಮ್ಗೆ ಯಾವುದೇ ಮಾನಸಿಕ ರೋಗ ಬರುವುದಿಲ್ಲ, ಮರವಿನ ರೋಗ ಬರುವುದಿಲ್ಲ, ನಿಮ್ಮ ಮುಖ ಸುಟ್ಟ ಬದನೆ ಥರ ಆಗುವುದಿಲ್ಲ, ಬ್ರೈಟ್ ಇರ್ತದೆ. ಕಾರಣ ಏನಂದರೆ, ನಾವು ಜೀವನದಲ್ಲಿ ಕೆಲವರು ನೋಡ್ತೇವೆ, ಹೀಗೆ ನೋಡುವಾಗ ಪುನಃ ನೋಡ್ಬೇಕಂತ ಆ ಮುಖ ಅನ್ನೋಂಥ. ಕಾರಣ ಏನಂದರೆ, ಆ ಆ ಮನುಷ್ಯನ ಯೋಚನೆ ಒಳ್ಳೆ ಯೋಚನೆ, ಯಾರ ಮನೆ ಬೆಂಕಿ ಇಡಬೇಕು, ಯಾರ್ದು ಕಾಲು ಮುರಿಬೇಕು, ಯಾರನ್ನ ಕೆಳಗೆ ಎಳಿಬೇಕು, ಈ ಯೋಚನೆ ಅವರೆಲ್ಲ ಹ್ಯಾಪಿ, ಅವರು ಖುಷಿಯಲ್ಲಿರ್ತಾರೆ, ಇನ್ನೊಬ್ಬರು ಖುಷಿಯಿಲ್ಲ. ಸೊ ಅವ್ರ ಮುಖ ಅದಕ್ಕೆ ಸರಿಯಾಗಿ ಅವರ ಯೋಚನೆಗೆ ಅನುಗುಣವಾಗಿ ಅವರ ಮುಖದ ಒಳ್ಳೆ ಒಂದು ಕಳೆ ಬಂದಿರುತ್ತೆ. ಇನ್ನು ಕೆಲವ್ರು ನೋಡ್ತಾರೆ, ಅವ ಯಾರು ಮಾರ, ಯಾರು ದೊಡ್ಡ ರೌಡಿ ಥರ ಇದ್ದವ, ಮುಖ ನೋಡು ಮಾರ ಅಂತ. ಅವನ ಯೋಚನೆ ಒಂದೇ, ಇವತ್ತು ಯಾರ ಹತ್ರ ಸಾಲ ಕೇಳೋದು ನಾನು, ಇವತ್ತು ಯಾರಿಗೆ ಹಾಟ್ ಹಾಕೋದು ನಾನು, ಇವರಿಗೆ ಚೋಟಿ ಇಡ್ಸೋದು. ಅವನ ಮುಖವೇ ಆ ಥರ ಇರುತ್ತೆ ಪಕ್ಕಾ. ಇದು ಯೋಚನೆಗೆ ಅನುಗುಣವಾಗಿ. ಅದಕ್ಕೆ ಹೇಳೋದು, ನಿಮ್ಮ ಮನೆಯ ಎದುರೇ ಅಂಗಳದಲ್ಲಿ ನೀವು ಹೂವಿನ ಗಿಡ ನೆಟ್ಟರೆ ನಿಮ್ಗೆ ಹೂವು ಸಿಗುತ್ತೆ, ಮುಳ್ಳಿನ ಗಿಡ ನೆಟ್ಟರೆ ಮುಳ್ಳು ಸಿಗುತ್ತೆ. ಯಾವ್ದು ನೆಡ್ತಿರೋದು ನಿಮ್ಮ ಚಾಯ್ಸ್. ಆ ಯೋಚನೆಗಳು ಅಷ್ಟೇ, ಒಳ್ಳೆ ಯೋಚನೆ ಮಾಡ್ತೀರಾ ನಿಮಗೆ ಬಿಟ್ಟಿದ್ದು, ಕೆಟ್ಟ ಕೆಟ್ಟದೇ ಯೋಚನೆ ಮಾಡ್ತೀರಾ ನಿಮಗೆ ಬಿಟ್ಟಿದ್ದು. ಎಂತ ಮಾಡ್ಲಿಕ್ಕೆ ಆಗ್ತಿಲ್ಲ.
Kantara ಬಂದ್ಮೇಲೆ Raghu Pandeshwar ತುಂಬಾ ಬ್ಯುಸಿ ಮಾರ್ರೆ, ನಮ್ಗೆ ಸಿಗೋದಿಲ್ಲ ಅವರು ಅಂತ, ಹೌದಾ ಇದು?
ಅಲ್ಲ, ಹೌದು. ಇನ್ನೊಂದು ಕಡೆ ಇನ್ನೊಂದು ವಿಷಯ ಇದೆ, ಹೌದು ನಿಜ. ಅಂದರೆ Kantara ಮಾಡಿದ Raghu Pandeshwar ಪ್ಲಸ್ ಒಂದಿಷ್ಟು ಎಲ್ಲ ಆರ್ಟಿಸ್ಟ್ಗಳು ತುಂಬ ಖುಷಿ ಆ ವಿಷಯ, ತುಂಬ ಖುಷಿ. ಒಂದು ದೊಡ್ಡ ಬ್ರೇಕ್ ಸಿಕ್ಕಿದೆ ಎಲ್ರಿಗೂ ಕೂಡ.
ಹಿಂದೆ ಎಷ್ಟೇ ಸಿನಿಮಾಗಳನ್ನು ಮಾಡಿದ್ದಿರಲಿ, ಎಷ್ಟೇ ರಂಗಭೂಮಿಯಲ್ಲಿ ನಾಟಕ ಸ್ಟೇಜಲ್ಲಿ ನಾವು ಮಾಡಿದ್ರು ಕೂಡ Kantara ಬಂದ ಮೇಲೆ ನೋಡುವ ರೀತಿ ಬೇರೆ. ಈ Kantara ದಲ್ಲಿ ಮಾಡಿದರೆ ತುಂಬ ಖುಷಿ. ಉಳಿದ ನನ್ನಂತಿರುವಂಥ ಎಲ್ಲ ರಂಗಭೂಮಿ ಕಲಾವಿದರುಗಳು ಕೂಡ ಉಡುಪಿ, ಮಂಗಳೂರು, Kundapura ಈ ಭಾಗದ ಎಲ್ಲ ಕಲಾವಿದರುಗಳಿಗೂ ಕೂಡ ಒಳ್ಳೆ ಚಿಕ್ಕ ಚಿಕ್ಕ ರೋಲ್ ರೋಲ್ ಮಾಡಿದವರಿಗೂ ಕೂಡ ಒಳ್ಳೆ ನೇಮ್. ಅದ್ರ ಜೊತೆ ಜೊತೆಯಲ್ಲಿ ಇನ್ನೊಂದು ಬೇಜಾರೇನೆಂದರೆ, ಸಿನಿಮಾ ಆಗಿರುತ್ತೆ, ಲೋ ಬಜೆಟಲ್ಲಿ ಯಾವುದೋ ಒಂದು ಸಣ್ಣ ಸಂಸ್ಥೆಯವರು ಸಿನಿಮಾ ಮಾಡ್ತಾರೆ, ಅಲ್ಲೆಲ್ಲ ನಮ್ಮ ವಿಷಯ ಪ್ರಸ್ತಾಪ ಆಗಿರುತ್ತೆ, ನಮಗೆ ಗೊತ್ತಿರೋದಿಲ್ಲ ಅವರಿಗೆಲ್ಲ. ಎಕ್ಸಾಂಪಲ್ ನಾನೇ ಅವರಿಗೊಂದು ಸರ್ ಈ ಕ್ಯಾರೆಕ್ಟರ್ ಅವ್ರ ಹತ್ರ ಮಾಡಿಸ್ಬೋದೇನೋ ಅಂತ ಬಂದು ಹೋಗಿ ಆ ವಿಷಯ ನಮಗೂ ಹೇಳದೆ ಸಿನಿಮಾ ಮಾಡಿ ಅದ್ರಲ್ಲಿ ಪ್ರಮೋಷನ್ ಅಥವಾ ರಿಲೀಸ್ ಆದಮೇಲೆ ಅದು ಟೀಮ್ ಸಿಗುತ್ತೆ ನಮಗೆಲ್ಲೋ ಹೋಟೆಲಲ್ಲೋ ಅಲ್ಲೋ ಇಲ್ಲೋ, ಸರ್ ನಮಸ್ತೆ ಸರ್, ನಾವು ಮೊನ್ನೆ ಮೂವಿ ಮಾಡಿದ್ದೀವಿ ಸರ್. ಹೌದಾ, ಓಕೆ, ನಿಮ್ಮೊಂದು ಕ್ಯಾರೆಕ್ಟರ್ ಅಂತ ಇತ್ತು ಸರ್ ಅದರಲ್ಲಿ, ಬಟ್ ಹೌದಾ ಏನಾಯಿತು, ನೀವೆಲ್ಲ ಅದೆಲ್ಲ ಮಾಡ್ಬಾರ್ದು ಸರ್, ನಿಮ್ಮದೆಲ್ಲ ಹಾಂ ನಿಮ್ಮದೆಲ್ಲ ಹೆಂಗಿರುತ್ತೋ, ಪೇಮೆಂಟೆಲ್ಲ ಹೆಂಗಿರುತ್ತೋ, ಅದಕ್ಕೋಸ್ಕರ ನಮ್ಮ ಟೀಮಲ್ಲಿ ಸರ್ ಪೇಮೆಂಟೆಲ್ಲ ಜಾಸ್ತಿ ಇರಬಹುದು ಅಷ್ಟೇ, ನಮ್ಮನ್ನು ವಿಚಾರಿಸಲೇ ಇಲ್ಲ. ಬಟ್ ಒಂದು ಒಂದು ಅವರೊಳಗೆ ಬರುವಂಥ ಯೋಚನೆ ಅಲ್ಲಿ ನಾಳೆ ಅಯ್ಯೋ ನೀವು ವಿಚಾರಿಸ್ಬೇಕಿತ್ತು, ನನ್ನ ಮಾಡ್ತಿದ್ದೆ ಅದೇನಲ್ಲ. ಈಗಲೂ ಕೂಡ ಈಗಲೂ ಕೂಡ ಶಾರ್ಟ್ ಮೂವಿಗೂ ಕೂಡ ಕರೆದ್ರೆ ಹೋಗ್ತೇವೆ ನಾವು, ಅದಕ್ಕೆ ಏನಿಲ್ಲ. ಯಾಕಂದರೆ ಕಲೆಯನ್ನು ಮಾರ್ಕೊಳ್ಳೋದಿಲ್ಲ ನಾವಂತ. ಕಲೆ ಅನ್ನೋದು ಗಾಡ್ ಗಿಫ್ಟ್, ಅದನ್ನು ನಾವು ರೇಟು ಇದಕ್ಕಿಷ್ಟು ಇದಕ್ಕಿಷ್ಟು ಅಂತ ಸೇಲ್ ಮಾಡ್ಕೊಳ್ಳಿಕ್ಕಿಲ್ಲ, ಹೊಂದಾಣಿಕೆ ಮಾಡ್ಕೊಳ್ಬೋದಿತ್ತು. ಅಯ್ಯೋ ಸರ್ ಹೌದಾ, ನೆಕ್ಸ್ಟ್ ಮಾಡೋಣ. ಸುಮಾರು ಮೂವಿಗಳಲ್ಲಿ ಆ ಥರ ಆಗಿತ್ತು. ಆಗ ನನಗೆ ಮಾತ್ರ ಅಲ್ಲ, ಬೇರೆಯವ್ರಿಗೂ Kantara ಮಾಡಿದ ಮೇಲೆ ಮಾತ್ರ ಕೆಲವರು ಅದೇ ಹೇಳೋದು, ನಿಮ್ಮೆಲ್ಲ ಪೇಮೆಂಟ್ ಜಾಸ್ತಿ ಈಗ. ಇದು ಎಲ್ಲೋ ಎಲ್ಲೋ ಒಂದು ಕಡೆ ನಾವು ಮಾಡ್ತಾ ಇಲ್ಲ, ಹೊರಗಿಂದ ಎಂತ ಮಾಡಲಿಕ್ಕಾಗ್ತಿಲ್ಲ.
ಯಾಕೆ Raghu Pandeshwar ಗೆ ಅಷ್ಟು ತುಡಿತ? ಸಪೋಸ್ Raghu Pandeshwar ಅವರು ಇವತ್ತು ನಟ ಆಗಿರಲಿಲ್ಲ ಅಂದ್ರೆ ಏನಾಗಿರ್ತಿದ್ರು ಅಂತ?
ಬಹುಶಃ ನಾನು ಆಗಲೇ ಹೇಳಿದೆ, ನಂದು ಟೂರಿಸ್ಟ್ ಗಾಡಿ ಇತ್ತು, ಟೂರಿಸ್ಟ್ ವೆಹಿಕಲ್ ತಗೊಂಡು ಮಾಡ್ಕೊಂಡಿರ್ತಿದ್ದೆ, ಅಥವಾ ಒಂದು ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದೆ ಒಂದು ನಾಲ್ಕು ಗಾಡಿ ಇಟ್ಕೊಂಡು ಯಾರೋ ಡ್ರೈವರ್ನ ಇಟ್ಕೊತಿದ್ದೆ, ಅಥವಾ ಸೌಂಡ್ ಸಿಸ್ಟಮ್ ಇತ್ತು ಅಂತಿದ್ದೆ, ಅಥವಾ ನಾಟಕ. ಯಾವತ್ತೂ ಅದು ಯಾವತ್ತೂ ಕೈ ಬಿಡೋದಿಲ್ಲ ನಮ್ಮನ್ನು. ಯಾಕಂದರೆ ಅದು ನಾನು ಹತ್ತಿದ ಏಣಿ, ಅದೇ ಶಾಶ್ವತವಾಗಿ ಕೊನೆಯ ಉಸಿರಿರೋ ತನಕನೂ, ಇನ್ನು ಹಣ್ಣು ಹಣ್ಣು ಮುದುಗಾಗೋ ತನಕನೂ ಒಂದಿಷ್ಟು ನಾಟಕಗಳನ್ನು ಮಾಡ್ಕೊತ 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 ಅಷ್ಟೇ ಅಷ್ಟೇ. ಮತ್ತು ಮತ್ತೆ ಏನಿಲ್ಲ. ಮತ್ತು ಇವತ್ತು ಕೂಡ ಇವತ್ತಿನ ತನಕನೂ ನಾವು ಸಿನಿಮಾದಲ್ಲೇ ಮಾಡಬೇಕು, ಅದರಲ್ಲೇ ದುಡಿಬೇಕು, ಈಗಲೂ ಇಲ್ಲ, ಆ ತುಡಿತ ಮಿಡಿತಗಳೇ ಇಲ್ಲ. ಇದನ್ನೇ ಮಾಡಿ ಪರ್ಟಿಕ್ಯುಲರ್ ಇದನ್ನೇ ಮಾಡ್ಕೊಳ್ಳಂತಿಲ್ಲ, ಮಾಡುವ ಕೆಲಸ ಯಾವುದಾದ್ರೆ ನನ್ನ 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 ನಾನು ಬಂದಿದ್ದು, ನನ್ನ ನನ್ನ ಲೈಫಲ್ಲಿ ನಾನು ನಡೆದು ಬಂದದ್ದು, ನಾನು ತಿಳ್ಕೊಂಡಿದ್ದಷ್ಟೇ. ಯಾವ ಕೆಲಸ ಆದ್ರೂ ಮಾಡೋ ಕೆಲಸ ಪಕ್ಕ ಮಾಡು, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡು. ಅದರಲ್ಲಿ ಕಳಪೆ ಮಟ್ಟದ ಕೆಲಸ ಇರಬಾರ್ದು. ಸಂಬಳಕ್ಕೋಸ್ಕರ ನನಗೆ ಇವ್ರು ಇಷ್ಟು ಕೊಡ್ತಾರೆ. ಈಗ ಉದಾಹರಣೆಗೆ ಒಂದು ಒಂದೊಂದು ಸಿನಿಮಾದಲ್ಲಿ ಪೇಮೆಂಟ್ ಮಾಡ್ತಾರೆ ಕಮ್ಮಿ ಕಮ್ಮಿ ಲೋ ಬಜೆಟಲ್ಲಿ, ಸರ್ ನಿಮ್ದು ಕಮ್ಮಿ ಪೇಮೆಂಟ್, ನಾ ಹೆಚ್ಚು ಆ್ಯಕ್ಟಿಂಗ್ ಮಾಡೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ನನ್ನ ಕಲೆಗೆ ನಾನು ಮೋಸ ಮಾಡ್ಕೊಂಡಾಗೆ. ದೊಡ್ಡ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಆಗಲಿ ಚಿಕ್ಕ ಪ್ರಾಜೆಕ್ಟ್, ದೊಡ್ಡ ಇದಾಗಲಿ ಸಂಸ್ಥೆ ಆಗಲಿ ಚಿಕ್ಕದಾಗಲಿ, ಅಲ್ಲಿ ಕೊಡುವ ಪೇಮೆಂಟ್ ದೊಡ್ಡದಿರಲಿ ಚಿಕ್ಕದಿರಲಿ, ನಾನು ನಾನೇ ಅಷ್ಟೇ. ಅದರಲ್ಲೂ ಅಷ್ಟೇ ಆ್ಯಕ್ಟಿಂಗು, ಇದರಲ್ಲೂ ಇಷ್ಟೇ ಆ್ಯಕ್ಟಿಂಗು, ಚಿಕ್ಕದಾಗಲಿ ದೊಡ್ಡದಾಗಲಿ ಅದು ನನಗೆ ದೊಡ್ಡದು ಅಷ್ಟೇ. ಒಂದು ತಿಳ್ಕೊಳ್ಬೇಕು, ನಮ್ಮನ್ನು ಕರೆದ್ರು ಅಂದರೆ ಒಂದೇ ಯೋಚನೆ, ನಮ್ಮನ್ನೇ ಕರೆದ್ರಂದರೆ ಹಾಗಾದರೆ ಕರ್ನಾಟಕದ ರಾಜ್ಯದಲ್ಲಿ ಯಾರೂ ಇಲ್ವಾ? ಇದ್ದಾರೆ, ಸಾವಿರ ಜನ ಇದ್ದಾರೆ.
ಆಗ ನಾನು ನಿಮ್ಮ ಮಾತಲ್ಲಿ ಹೇಳಿದೆ, ನಿಮ್ಮ ಹೆಗ್ಗದ್ದೆ ಸ್ಟುಡಿಯೋದವರಿಗೂ ಸಾವಿರ ಜನ ಇದ್ದಾರೆ ಇವತ್ತು. ನೀವು ಇಂಟರ್ವ್ಯೂ ಮಾಡಬೇಕಾದವರು ಸಂದರ್ಶನ ಮಾಡಿಕೊಂಡು ವಿಚಾರಗಳನ್ನು ತಿಳಿಸಿ ಅದರ ಮುಖೇನ ಒಂದಿಷ್ಟು ಜನರಿಗೆ ಒಳ್ಳೆಯದು ಕೆಟ್ಟದು, ಸುಖ ದುಃಖ ಯಾವುದು, ಅವ್ರು ನಡ್ಕೊಬಂದ ದಾರಿ ಯಾವುದು, ಸ್ಟ್ರಗಲ್ ಅಂದರೆ ಏನು, ಮತ್ತೊಂದು ಮಗನ ತಿಳಿಸೋದಕ್ಕೆ ಒಂದು ಸಾವಿರ ಜನ ಇದ್ದಾರೆ. ನೀವು ನನ್ನನ್ನೇ ಹುಡ್ಕೊಂಡು ಬಂದಾಗ ನಾನು ಬಿಡುವು ಮಾಡಿಕೊಂಡು ಕೊಡಲೇಬೇಕು ಸಮಯ. ಅದೇ ಥರ ಕೆಲಸ ಅಂತ ಬಂದಾಗ ಹೋಗಲೇಬೇಕು, ಮಾಡಲೇಬೇಕು. ಕೆಲಸ ಇಲ್ಲ ಅಂತ ಯಾರಿಗೂ ಇಲ್ಲ ಖಂಡಿತ. ಕೆಲ ಮನಸ್ಸು ಬೇಕು ನಮ್ಮ, ಫಸ್ಟ್ ಆಫ್ ಆಲ್ ಮನಸ್ಸು ಬೇಕು, ಕೆಲಸ ಮಾಡುವ ಮನಸ್ಸು. ಒಂದು ಚಿಕ್ಕ ಕೆಲಸ ಮಾಡುವಾಗಲೂ ಒಂದು ಅನುಭವ ಆಗುತ್ತೆ, ದೊಡ್ಡ ಕೆಲಸ ಮಾಡುವಾಗಲೂ ಒಂದು ಕೆಲಸದ ವಿಷಯ ಬಂದಾಗ ಒಂದು ಇನ್ನೊಂದು ಕಥೆ ಹೇಳ್ತೇನೆ ನಾನು.
ಹೇಳಿ ಸರ್, ಖಂಡಿತ.
ಈಗ ಈಗ ಒಂದು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಾಗ ಎಲ್ಲೋ ಬಂದು ಒಂದು ದನ ಸಗಣಿ ಹಾಕಿ ಹೋಗಿದೆ ಬಾಗಿಲಲ್ಲಿ. ಅದು ಮೇನ್ ಮ್ಯಾನೇಜರ್ ಬಂದು ನೋಡಿದ್ರೆ ಅದನ್ನು ಸಗಣಿ ತೆಗಿ ಅಂತ. ಅವನು ಬಂದ ಸಗಣಿ ತೆಗ್ದ, ಯಾರೋ ಒಬ್ಬ ವರ್ಕರ್ ತೆಗ್ದ, ಕೈ ತೊಳ್ಕೊಂಡು ಬಂದ, ಆಯಿತು ತೆಗ್ದವ ಆ್ಯಕ್ಚುಲಿ ಫಿನಿಶ್. ಬಟ್ ಆ ಸಗಣಿ ಇದ್ದ ಜಾಗದಲ್ಲಿ ಎರಡು ಮೂರು ದಿವಸ ತನಕ ಅಚ್ಚು, ಒದ್ದೆಯಾದ ಜಾಗದ ಅಚ್ಚು ಮತ್ತು ಒಂದೆರಡು ನೊಣ ಬಂದು ಹೋಗುವಂಥದ್ದು ಸ್ವಾಭಾವಿಕ ಅದಿತ್ತು, ಸಗಣಿ ಇದ್ದಿದ್ದಲ್ಲೇ ಅಂತ ಒಂದು ಒಬ್ಬ ಮಾಡಿದ ಕೆಲಸ. ಒಂದು ನೆಕ್ಸ್ಟ್ ವೀಕ್ ಮತ್ತೊಂದು ಸಾರಿ ಪುನಃ ಆದ ದನ ಮತ್ತೊಂದು ಕಡೆ ಸಗಣಿ ಹಾಕಿತ್ತು. ಆಗ ಇನ್ನೊಬ್ಬನಿಗೆ ಹೇಳಿದ್ರು, ಬಂದಿದ್ದ ಅವ ಮೊದಲು, ಏ ಮೊನ್ನೆ ಅವ್ನು ತೆಗ್ದು ಇವತ್ತು ನೀನು ತೆಗೆದು ಸಗಣಿ ತೆಗಿ ಅಂತ. ಅವನು ತೆಗ್ದ. ಅರ್ಧ ಗಂಟೆಯಲ್ಲಿ ಬಂದು ನೋಡ್ತಾರೆ ಆ ಸಗಣಿ ಇದ್ದ ಜಾಗ ಯಾವುದಂತ ಗೊತ್ತೇ ಆಗ್ತಾ ಇಲ್ಲ, ಆ ಒದ್ದೇನೂ ಇಲ್ಲ, ನೊಣನೂ ಆಡ್ತಾ ಇಲ್ಲ, ನೀಟ್ ನೀಟಿತ್ತು. ವ್ಯತ್ಯಾಸ, ಅವನು ಮಾಡಿದ್ದು ಕಾಟಾಚಾರಕ್ಕೆ, ಇವನು ಕೆಲಸ ಅಂತಾನೆ ಮಾಡ್ದ, ಕೆಲಸವನ್ನು ಪ್ರೀತಿಸಿದ.
ಕರೆಕ್ಟ್.
ನಾವು ಮಾಡುವ ಕೆಲಸವನ್ನು ಪ್ರೀತಿಸಿದಾಗ ಮಾತ್ರ ನಮ್ಗೆ ಯಾರು ರೆಫರ್ ಮಾಡೋದೇ ಬೇಡ.
ಹ್ಮ್ ಹ್ಮ್
ಬರೀ ಸಿನಿಮಾ ಅಂತಲ್ಲ, ಮತ್ತೊಂದಲ್ಲ, ಹೋಟ್ಲಲ್ಲಿ ದೋಸೆ ಹಾಕುವ ದೋಸೆ ಭಟ್ರಿಗೂ ಕೂಡ ಒಳ್ಳೆ ಮಸಾಲೆ ದೋಸೆ ಹಾಕ್ತಾರೆ ಅಂದರೆ ಅವ್ರಿಗೆ ಒಳ್ಳೆ ಡಿಮಾಂಡ್ ಇರ್ತದೆ. ತಿಂದು ನೋಡಿದ್ರೆ ಭಟ್ರು ಚೇಂಜ್ ಇವತ್ತು ದೋಸೆ ಚಂದ ಇಲ್ಲ, ಅವ್ರು ರಜೆ ಮಾರ ಅಂತೆ. ಯಾಕಂದರೆ ಅಷ್ಟು ನೀಟಿದ್ದಾಗ ನಮ್ಮನ್ನು ಯಾರು ಯಾಕೆ ರೆಫರ್ ಮಾಡಬೇಕು? ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಉತ್ತುಂಗಕ್ಕೆ. ಕೆಲಸ ನೀಟಾಗಿರ್ಬೇಕಷ್ಟೇ. ಯಾರು ಹೇಳಿದ್ರು ಇನ್ನೊಂದಿರುತ್ತೆ ನಿಮ್ಮ ಸಂಸ್ಥೆಯಲ್ಲಿ, ಎಕ್ಸಾಂಪಲ್ ನಾನು ಹೇಳಿದೆ, ನಿಮ್ಮ ಜೊತೆ ಒಂದಿಷ್ಟು ಸ್ಟಾಫ್ ಇದ್ದಾರೆ, ನಿಮ್ಮ ಜೊತೆ ಯಾರೋ ಒಬ್ಬ ಶೆಟ್ರೆ ನಾನು ನೆಕ್ಸ್ಟು ಒಂದು ನೆಕ್ಸ್ಟ್ ವೀಕಿಂದ ನಾನು ಬರೋದಿಲ್ಲ, ಏನಪ್ಪ ನಾನು ಬೇರೆ ಕಡೆ ಜಾಯ್ನ್ ಆಗ್ತದೆ. ಅಯ್ಯೋ ನೋಡು ಟ್ರೈ ಮಾಡು. ಇಲ್ಲ ಇಲ್ಲ ಓಕೆ ಅಪ್ಪ. ಅವನು ಹೋದಂತ ನೀವು ನಿಮ್ಮ ಸಂಸ್ಥೆನ ಯಾವ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಎಕ್ಸಾಂಪಲ್, ನಾನು ನನ್ನ ನಾಟಕ ತಂಡ ಮಾಡುವಾಗ ಎಷ್ಟೋ ಜನ ಬಂದರು ಹೋದರು, ಬಟ್ ನನ್ನ ನಾಟಕ ತಂಡ ಇವತ್ತೂ ಇದೆ, ನೂರಾರು ಜನ ಬಂದು ಹೋದರು. ನಾವು ಯಾರು ನಂಬ್ಕೊಂಡು ಮಾಡೋದಿಲ್ಲ, ಅಥವಾ ನೀವು ಕೂಡ. ಅವನು ಹೋದ, ಅವನು ಹೋದಂತ ನೀವು ಇಲ್ಲ, ಇನ್ನೊಬ್ಬನ ಕರ್ಕೊಂಬಂದ್ರಿ, ಆಗ ಆಗತ್ತೆ ಒಂದು ವಿಷಯ. ಇನ್ನೊಬ್ಬ ಬಂದ, ಇನ್ನೊಬ್ಬ ಬಂದ ಕೆಲಸ ಮಾಡ್ತಾ ಇದ್ದ, ಇನ್ನೊಬ್ಬ ಬಂದವ ಕೆಲಸ ಚಂದ ಮಾಡ್ತಾ ಇಲ್ಲ, ನೀಟಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ನಿಮ್ಗೆ ನೆನಪಾಗೋದು ಬಿಟ್ಟು ಹೋದನದ್ದು, ಛೇ ಒಳ್ಳೆ ವ್ಯಕ್ತಿ ಬಿಟ್ಟು ಹೋದ, ಇವನು ಯಾವನಪ್ಪ ಜೀವ ತಿಂತ ಇದ್ದ ನನ್ನಂತ. ಅದಾಗಬಾರ್ದು. ಎಂತಾಗಬೇಕಂದ್ರೆ ಇವನು ನೀಟಾಗಿರಬೇಕು, ಛೇ ಯಾವುದೇ ರಿಸ್ಕ್ ಇಲ್ಲ ಈಗ ಬಂದವನದ್ದು, ಯಾವ ವಿಷಯನೂ ಅವನ ನಂತರ ಕೇಳ್ತಾ ಇಲ್ಲ, ಅವನೇ ಮಾಡ್ತಾ ಇದ್ದ, ಅವನು ಯಾವತ್ತೂ ಬಿಟ್ಟು ಹೋಗ್ಬಿತ್ತು, ಬಿಟ್ಟು ಹೋಗಿ ಒಳ್ಳೆ ಮಾಡ್ದಂತ. ಅಂದರೆ ನಾವು ಒಂದು ಪ್ಲೇಸಿಗೆ ಹೋದಾಗ ನಮ್ಮ ತನವನ್ನು ಉಳಿಸ್ಕೊಳ್ಬೇಕಂತ. ನಾನು ಜಾಗಕ್ಕೆ ಹೋದಿವ, ಎಸ್, ಕೆಲವು ಫಂಕ್ಷನಿಗೆ ಹೋಗುವಾಗ ಹಾಗೆ ಕೆಲವರು ನೋಡಿದವ್ರು ಇವ ಯಾಕೆ ಬಂದ ಮಾರ್ರೆ ಬೆಂಕಿ ಹಚ್ಚಲಿಕ್ಕೆ, ಅವ್ನ ಮುಖ ನೋಡಂತ ಹಾಗೆ ಇರಲೇಬಾರ್ದು. ನಾವು ಹೋದ್ವಾ ಬ್ರೈಟ್ ಖುಷಿ, ಓಯ್ ಯಾವ ಥರ ಇರಬೇಕಂದ್ರೆ ನಿಮ್ಮನ್ನು ಪ್ರೀತಿಯಿಂದ ಬಾಚಿ ತಬ್ಕೊಂಡು ಮಾತಾಡ್ಸ್ಬೇಕು. ಓಯ್ ಮತ್ತೆ ಹೇಗಿದ್ರಿ, ಓಯ್ ಹಾಯ್ ಹಾಯ್ ಅನ್ಬೇಕು. ಬಿಟ್ರೆ ಅಯ್ಯೋ ಯಾಕೆ ಬಂದ ಮಾರೆ ಹಾಂ ಹಾಂ ಅಂತ. ಬಾಂಬ್ ಇಡ್ಲಿಕ್ಕೆಲ್ಲ ಹೋದಾಗೆ ಈಗ ಹೊಟ್ಟತ್ ನಾ ತಂದು ಬಾಂಬು ಬತ್ತಿ ಇಟ್ಟಿದೆ, ಹಚ್ಚಿದೆ ಬೆಂಕಿ, ಮೂರು ನಿಮಿಷಕ್ಕೆ ಹೊಟ್ಟತ್ತೀಗಂತ ವೆಯ್ಟ್ ಮಾಡೋ ಥರ ಇರಲೇಬಾರ್ದು. ನಾನಿದ್ನಾ ಸೊ ಹ್ಯಾಪಿಯಲ್ಲಿ ಇರಬೇಕು ಅಷ್ಟೇ. ಬಂದು ಹೋದ್ಮೇಲೆ ನೆನ್ಪಿಡು, ಅವ ಇದ್ದ ಒಳ್ಳೆ ಖುಷಿ ಆಗ್ತಿತ್ತು ಮನೆ, ಇದನ್ನು ಮಾಡ್ದ ಅದನ್ನು ಮಾಡ್ದ, ಅವ ಇದ್ದಾಗ ಏನೋ ಒಂದು ಎನರ್ಜಿ ಇತ್ತು, ಎನರ್ಜಿ ಬೂಸ್ಟ್ ಆಯಿತು ನಮಗೆ. ಪುಗ್ಗದ್ದು ಬಲೂನ್ ಇದು ಗಾಳಿ ತೆಗ್ದಂಗೆ ಆಗಲ್ಲ ಪುಸ್ ಅಂತ. ಹಾಗೆ ಎನಿ ಟೈಮ್ ನಾವು ಅದೇ ಥರ ಇರಬೇಕಂತ, ಅದು ಲೈಫ್ ನಾನು ಹೇಳೋದು. ನಾವು ಇನ್ನೊಬ್ಬರಿಗೆ ಮಾದರಿ ಆಗಿರಬೇಕು. ಕಾಲ್ ಮಾಡುವಾಗ ಯಾರಿಗೋ ಕಾಲ್ ಮಾಡ್ತೇವೆ ನಾವು, ನೀವು ನಿಮಗೆ ಕಾಲ್ ಮಾಡ್ತೇವೆ, ನೀವು ಹಲೋ ಹಾಂ ನಮಸ್ಕಾರ, ಹಾಂ ಹೇಳಿ, ನಿಮ್ಮ ಹತ್ರ ಮಾತಾಡಲಿಕ್ಕೆ ಬೇಡ ಅನ್ಸುತ್ತೆ ನಮಗೆ. ಯಾರು ಮಾತು ಅಲ್ಲಿಂದ ನೆಗೆಟಿವ್ ಎನರ್ಜಿ ನಂಗೆ ಬಂದಾಯ್ತು, ನಾನು ಅಲ್ಲ ಹಲೋ ಹಾಂ ಹೇಳಿ, ಹೌದಾ, ಓಕೆ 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 ಸರಿ ಸರಿ. ಇದು ಇನ್ನೊಬ್ರಿಗೆ ಎನರ್ಜಿ ಬೂಸ್ಟ್ ಆಗುತ್ತೆ, ಖುಷಿ ಆಗುತ್ತೆ. ಅವ್ರಿಗೆ ಕಾಲ್ ಮಾಡುವಾಗ ಒಂಚೂರು ಮಾತಾಡ್ಬೋದು ಅವ್ರ ಹತ್ರ ಅನ್ನೋದು. ಸೊ ಇವೆಲ್ಲ ಎಲ್ಲೋ ಒಂದು ಕಡೆ ಇದಕ್ಕೆಲ್ಲ ಇದಿಲ್ಲ, ಕೋರ್ಸ್ ಎಲ್ಲ ಇಲ್ಲ, ಇದು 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 ಈಗ ಗೊತ್ತಿರೋದಿಲ್ಲ ಕೆಲವರಿಗೆ. ಮಾತಾಡೋದು ಇದು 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 ಇದಿಷ್ಟು ವಿಷಯ.